ಹಾಯ್ ಫ್ರೆಂಡ್ಸ್, ಇದು ಬಂದು ಶನಿವಾರ ಸಂಜೆ ಮತ್ತು ಭಾನುವಾರದ ದಿನದ ಬೆಳಿಗ್ಗೆ ವ್ಲಾಗು. ಇವತ್ತು ಶನಿವಾರ ಆಗಿದ್ದರಿಂದ ಶಾಪಲ್ಲಿ ಸ್ವಲ್ಪ ಕಸ್ಟಮರ್ಸು ಕಮ್ಮಿ ಇದ್ದರು. ಸೊ ಹಾಗಾಗಿ ನಾನು ಸ್ವಲ್ಪ ಒಂದು ನಾಲ್ಕು ಗಂಟೆ ಆ ಥರನೇ ಬಂದುಬಿಟ್ಟೆ ಮನೆಗೆ ಪಾಪು ಕರ್ಕೊಂಡು. ಇನ್ನು ಬೆಳಿಗ್ಗೆ ತಿಂಡಿ ಸ್ವಲ್ಪ ಲೇಟಾಗಿ ಮಾಡಿದ್ರಿಂದ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿರಲಿಲ್ಲ. ಇನ್ನು ನಾಲ್ಕು ಗಂಟೆ ಅಷ್ಟರಲ್ಲಿ ನನಗೂ ಸ್ವಲ್ಪ ಹಸ್ವಾಗ್ತಿತ್ತು. ಇವಾಗೇನು ಸಂಜೆಯಲ್ಲಿ ತಿನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊಳ್ಳಿಕ್ಕೆ ಬೆಲ್ಲ ಹಾಕಿ ನೀರನ್ನ ಕಾಯಿ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಪಾಪುಗೂ ಸ್ವಲ್ಪ ಹಾಲು ಕಾಯಿಸ್ಬೇಕಿತ್ತು. ಸೊ ಹಾಗಾಗಿ ಇನ್ನೇನು ಅದಕ್ಕೊಂದು ಬೇರೆ ಪಾತ್ರೆ ಮಾಡೋದು ಅಂತ ಹೇಳ್ಬಿಟ್ಟು ಬೆಲ್ಲದ ನೀರು ಕುದೀತಿತ್ತಲ್ಲ, ಅದನ್ನು ಒಂದು ಸ್ವಲ್ಪ ಒಂದು ಲೋಟಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಟೀ ಪೌಡ್ರನ್ನ ಹಾಕಿ ಸಪ್ರೇಟು ಎತ್ತಿಟ್ಕೊತಿದ್ದೀನಿ. ಇನ್ನು ಕುದೀತಿರೋ ಬೆಲ್ಲದ ನೀರಿಗೆ ಬೆಳಿಗ್ಗೆನೇ ಕಾಯಿಸಿ ಎತ್ತಿಟ್ಕೊಂಡಿರ್ತೀವಿ ಅಲ್ವ ಹಾಲು, ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ಬೇರೆ ಸಪ್ರೇಟು ಪಾಪುಗೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ಬೇರೆ ಲೋಟಕ್ಕೆ ಹಾಕ್ಕೊಂಡು ಈ ಕಡೆ ಟೀ ಪುಡಿನ ಸ್ವಲ್ಪ ಬೇಯೋಕ್ಕೆ ಎತ್ತಿಟ್ಕೊಂಡಿರ್ತೀವಿ ಅಲ್ವ, ಒಂದು ಲೋಟಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನೊಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಈ ಕಡೆ ಟೀನೂ ಆಗಿಬಿಡುತ್ತೆ, ಈ ಕಡೆ ಪಾಪುಗೆ ಹಾಲನ್ನು ಕೂಡ ಕಾಯಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಂಡೆ. ಇನ್ನು ಲೋಟದಲ್ಲೇ ಸ್ವಲ್ಪ ಪಾಪುಗೆ ಹಾಲು ಎತ್ತಿಟ್ಟಿದೆ ಅಲ್ವಾ, ಅದು ಸ್ವಲ್ಪ ತಣ್ಣಗಾಗೋಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಟ್ಟೆಗೆ ಹಾಕ್ಕೊಂಡು ಹಾಲನ್ನ, ಅದು ಬೇಗನೆ ಆರುತ್ತೆ, ತಣ್ಣಗಾಗುತ್ತೆ ತಟ್ಟೆಗೆ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಅದು ತಣ್ಣಗಾಗಲಿ ಅಂತ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ನನಗೂ ಟೀ ಕೂಡ ಸೋಸ್ಕೊಂಡು ಅದನ್ನು ಕೂಡ ಎತ್ತಿಟ್ಕೊಂಡು ಅಷ್ಟರಲ್ಲಿ ಒಂದು ಎರಡು ಮೂರು ನಿಮಿಷದಲ್ಲೆಲ್ಲ ಹಾಲು ಕೂಡ ತಣ್ಣಗಾಗುತ್ತೆ. ಅದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಫೀಡಿಂಗ್ ಬಾಟ್ಲಿಗೆ ಹಾಕ್ಬಿಟ್ರೆ ಅಟ್ಲೀಸ್ಟ್ ನಾನು ಕುಡಿಸಿಲ್ಲ ಅಂತ ಹೇಳಿದ್ರು ನನ್ನ ಮಗನಾರು ಎತ್ಕೊಂಡು ಕುಡಿತಾನೆ. ಲೋಟದಲ್ಲೇನಾದರೂ ಕೊಟ್ಬಿಟ್ರೆ ಚೆಲ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫೀಡಿಂಗ್ ಬಾಟ್ಲಿಗೆ ಹಾಕಿ ಕೊಡ್ತೀನಿ. ಇನ್ನು ಮನೇಲಿ ಸ್ವಲ್ಪ ಚಕ್ಲಿ ಮುರುಕುಗಳು ಕೂಡ ಇತ್ತು, ಸೊ ಅದನ್ನು ಟೀ ಜೊತೆಗೆ ನಂಚ್ಕೊಳ್ಳೋಕ್ಕೆ ತಗೊಂಡಿದ್ದೀನಿ. ಶಾಪಿಂದ ನಾನು ಬಂದಿದ್ದೆ ಲೇಟ್ ಆಗಿದ್ದರಿಂದ ಹಸ್ಬೆಂಡ್ ಕೂಡ ಕಾಫಿ ಟೀ ಏನೂ ಬೇಡ, ನೀನೇ ಸ್ವಲ್ಪ ಕುಡ್ಕೊಂಡು ರೆಸ್ಟ್ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಟೀ ಕುಡ್ಕೊಂಡು ಪಾಪುಗೂ ಸ್ವಲ್ಪ ಹಾಲು ಕೊಟ್ಬಿಟ್ಟು ಅವನ ಜೊತೆ ಸ್ವಲ್ಪ ಹೊರಗಡೆ ಕೂತಿದ್ದೆ.
ಇವತ್ತೇ ನಾನು ಪಾರ್ಕಿಗೆ ಕರ್ಕೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಮೇಲ್ಗಡೆ ಟೆರೆಸ್ ಮೇಲೆ ಸ್ವಲ್ಪ ಆಟ ಆಡಿಸ್ತಿದ್ದೆ. ಪಾರ್ಕಿಗೆ ನಾನು ತಪ್ಪಿದ್ರೆ ಹಸ್ಬೆಂಡು, ಹಸ್ಬೆಂಡ್ ತಪ್ಪಿದ್ರೆ ನಾವು ಕರ್ಕೊಂಡೋಗಿ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಗಂಟೆ ಅವನನ್ನು ಆಟ ಆಡಿಸ್ತೀವಿ. ಇವತ್ತು ಆಟ ಆಡ್ಸೋಕ್ಕಾಗಿಲ್ಲ, ಯಾಕೆಂದರೆ ನಾನೇ ಬಂದಿದ್ದು ನಾಲ್ಕು ಗಂಟೆ ಆಯಿತು. ಇನ್ನೇನು ಮತ್ತೆ ಹೋಗೋದು ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ. ಇಲ್ಲೇ ಟೆರೆಸ್ ಮೇಲ್ಗಡೆನೇ ಆಟ ಆಡಿಸ್ಕೊಂಡು ಅದಾದಮೇಲೆ ನಾನು ಮದ್ ಬೆಳಿಗ್ಗೆ ಮಾರ್ನಿಂಗು ತಿಂಡಿ ತೊಗೊಂಡೋಗಿದ್ನಲ್ಲ ಅಂಗಡಿ ಹತ್ರ, ಅದ್ರದ್ದು ಪಾತ್ರೆಗಳು ಕೂಡ ತೊಳೆದಿರಲಿಲ್ಲ, ಬಾಕ್ಸ್ಗಳು, ಅದನ್ನು ತೊಳ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬ್ಯಾಗಿಂದ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮರ್ತೋಗ್ಬಿಡ್ತು ಅಂತ ಹೇಳಿದ್ರೆ ಅದು ನೆನಪೇ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ನೆನಪಿದ್ದಾಗಲೇ ತೊಳ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಳ್ಕೊಳ್ಳಿಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೆಲಸ ಅಂತೂ ಡೈಲಿ ಸಿಮಿಲರೇ ಆಗಿರುತ್ತೆ. ಅಂದರೆ ಪಾಪು ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಇದೇ ಥರ ಸಿಮಿಲರ್ ಕೆಲಸನೇ ಇರುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ಆ ಸಿಂಕು ಮತ್ತು ಕೌಂಟ್ರು ಟಾಪ್ ಎಲ್ಲನೂ ಕೂಡ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಯಾಕಂತ ಹೇಳಿದ್ರೆ ನನಗೆ ಅಲ್ಲಿ ಸ್ವಲ್ಪ ಜಾಗ ಚಿಕ್ಕದಿರೋದ್ರಿಂದ ಸ್ವಲ್ಪ ಆದದ ಕೆಲಸ ಎಲ್ಲ ಅಲ್ಲಲ್ಲೇ ನೀಟ್ ಮಾಡ್ಕೊಂಡ್ಬಿಟ್ರೆ ಸರಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಸ್ವಲ್ಪ ನೀಟ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೇನೋ ನನ್ನ ಮಗುಂಗೂ ಕೂಡ ಸ್ವಲ್ಪ ಮಲಗೋ ಟೈಮು ಏಳು ಗಂಟೆ ಅಥವಾ ಒಂದು ಏಳುವರೆ ಆ ಥರ ಮಲ್ಕೊಂಡ್ರೆ, ಇಲ್ಲಾಂದರೆ ಒಂದು ಹತ್ತು ಗಂಟೆವರೆಗೂ ಎದ್ದೇಳಲ್ಲ. ಸೊ ಹಾಗಾಗಿ ಸ್ವಲ್ಪ ಅವನು ಮಲ್ಗೋಕೆ ಮುಂಚೆ ಏನಾದರೂ ಅವನಿಗೆ ಹೊಟ್ಟೆಗೆ ತಿನ್ನಿಸ್ಬಿಡ್ತೀನಿ. ಅದಕ್ಕೋಸ್ಕರ ಅವನಿಗೆ ರಾಗಿ ಸರಿ ಮಾಡಿದೆ. ಇನ್ ಕೇಸ್ ಏನಾದರೂ ರಾಗಿ ಸರಿ ತಣ್ಣಗಾಗೋಷ್ಟ್ರಲ್ಲಿ ಮಲ್ಕೊಬಿಟ್ರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಗಿ ಸರಿನ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ತಣ್ಣೀರು ಹಾಕ್ಬಿಟ್ಟು ಅದನ್ನು ಕೂಡ ಆರಿಸ್ಕೊಂಡು ಬೇಗ ತಣ್ಣಗೆ ಮಾಡಿಕೊಂಡು ಅವನಿಗೂ ತಿನ್ನಿಸ್ದೆ. ಸೊ ಅಷ್ಟರಲ್ಲಿ ಅವನು ಕೂಡ ಮಲ್ಕೊಂಡ. ನಾನು ಬಂದಾಗಿಂದ ಮುಖ ತೊಳೆದಿರಲೇ ಇಲ್ಲ, ಸ್ವಲ್ಪ ಹೊಟ್ಟೆ ಹಸುತ್ತಿತ್ತು ಅಂತ ಟೀ ಮಾಡ್ಕೊಂಡು ಕುಡಿದು ಪಾಪು ನೋಡಿ ಅವ್ನು ಸ್ವಲ್ಪ ಆಟ ಆಡಿಸಿ ಸಣ್ಣ ಪುಟ್ಟ ಕೆಲಸ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿತ್ತು. ಇನ್ನು ನಾನು ಸ್ವಲ್ಪ ಮುಖ ತೊಳ್ಕೊಂಡು ಇನ್ನು ಸ್ವಲ್ಪ ಬಟ್ಟೆಗಳೆಲ್ಲ ಮಡ್ಚೋದಿತ್ತು, ಅದನ್ನು ಮಡ್ಚ್ಕೊಂಡ್ಬಿಡೋಣ. ಇನ್ ಕೇಸ್ ನನ್ನ ಮಗ ಇದ್ದಾಗ ಬಟ್ಟೆ ಮಡ್ಚೋಕೆ ಹೋದರೆ ನಾನು ಒಂದು ಕಡೆಯಿಂದ ಮಡ್ಚ್ಕೊಂಡು ಬಂದಿರ್ತೀನಿ, ಅವನೆಲ್ಲನೂ ತೆಗೆದು ಹಾಲ್ಗೆಲ್ಲ ಬಿಸಾಡ್ತಾನೆ. ಸೊ ಹಾಗಾಗಿ ಹೇಗಿದ್ರು ಅವನು ಮಲಗಿದ್ನ ಅಲ್ವಾ, ಆವಾಗಲೇ ಸ್ವಲ್ಪ ಬಟ್ಟೆಗಳನ್ನೆಲ್ಲನೂ ಮಡ್ಚ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಡಚಿ ಎತ್ತಿಡ್ತಾ ಇದ್ದೀನಿ. ಕೆಲವೊಂದು ಬಟ್ಟೆಗಳು ಒಣಗಿರಲೇ ಇಲ್ಲ, ಸ್ವಲ್ಪ ಒದ್ದೆ ಒದ್ದೆ ಥರನೇ ಇತ್ತು. ಯಾಕಂತ ಅಂದರೆ ಇವಾಗ ಜಾಸ್ತಿ ಬಿಸಿಲಿಲ್ಲ. ಸೊ ಹಾಗಾಗಿ ಒಣಗಿರೋ ಬಟ್ಟೆಗಳನ್ನೆಲ್ಲನೂ ಮಡಚಿ ಎತ್ತಿಟ್ಬಿಟ್ಟು ಸ್ವಲ್ಪ ತೇವ ಇರೋ ಬಟ್ಟೆಗಳನ್ನೆಲ್ಲನೂ ಕೂಡ ಸಪ್ರೇಟಾಗಿ ಎತ್ತಿಟ್ಕೊಂಡು ಬಿಡ್ತೀನಿ. ಬೆಳಗ್ಗೆ ಸ್ವಲ್ಪ ಬಿಸಿಲೇನಾದ್ರು ಬಂತು ಅಂತ ಹೇಳಿದ್ರೆ ಒಣಗಿ ಹಾಕೋಣ ಅಂತ ಹೇಳ್ಬಿಟ್ಟು ಒಣಗಿರೋ ಬಟ್ಟೆಗಳ ಜೊತೆಗೆ ಇದನ್ನ ಹಾಕ್ಬಿಟ್ರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ. ಸೊ ಹಾಗಾಗಿ ಅದು ಸಪ್ರೇಟು ಇದು ಸಪ್ರೇಟ್ ಮಾಡಿಬಿಟ್ಟು ಅವನು ಕೂಡ ಎತ್ತಿಟ್ಬಿಡ್ತಾ ಇದ್ದೀನಿ. ಇಲ್ಲಿ ನಾವಿರೋ ಮನೇಲಿ ಒಂದೇ ಒಂದು ಚಿಕ್ಕದು ಕಬೋರ್ಡ್ ಇರೋದು. ಅಲ್ಲಿ ಸ್ವಲ್ಪ ನನ್ನ ಸ್ಯಾರಿಗಳಾಗಿರ್ಬೋದು ಅಥವಾ ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳು, ಅಂದರೆ ಡೈಲಿ ಯೂಸ್ ಬಟ್ಟೆಗಳಲ್ದೇ ಎಲ್ಲಾದರೂ ಹೊರಗಡೆ ಹೋದಾಗ ಬಂದಾಗ ಹಾಕೋತೀವಲ್ಲ ಆ ಬಟ್ಟೆಗಳನ್ನ ಇಟ್ಟಿದ್ದೀನಿ. ಇನ್ನು ಡೈಲಿ ಯೂಸ್ ಬಟ್ಟೆಗಳನ್ನ ನಮ್ಮ ಪಾಪುದಕ್ಕೆ ಒಂದು ಈ ಥರ ಹ್ಯಾಂಡ್ ಬ್ಯಾಗ್ ಇಟ್ಕೊಂಡು ಇನ್ನು ನಮ್ಮ ಬಟ್ಟೆಗಳಿಗೆ ಈ ಥರ ಒಂದು ಬೇಷನ್ನ ಇಟ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾನು ಬಟ್ಟೆಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀನಿ. ಕೆಲವೊಂದು ಸಲ ಅನ್ನಿಸ್ಬಿಡುತ್ತೆ, ನಾವು ಊಟ ಮಾಡಿದ್ದೀವಾ ಬಿಟ್ಟಿದ್ದೀವಾ ಅಂತ ಕೇಳಲ್ಲ, ನಾವು ಹಾಕೋ ಬಟ್ಟೆಗಳ ಮೇಲೆ ಕೆಲವರು ನಮ್ಮನ್ನು ಮಾತಾಡಿಸ್ತಾರೆ, ನಮಗೆ ಕೊಡೋ ರೆಸ್ಪೆಕ್ಟ್ ಆಗಿರ್ಬೋದು, ಎಲ್ಲ ನಾವು ಹಾಕಿರೋ ಬಟ್ಟೆಗಳ ಮೇಲೆ ಇರುತ್ತೆ ಅಂತ ನನಗೆ ಸ್ವಂತ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಂತ ನಾವು ಬೇರೆಯವ್ರಿಗೋಸ್ಕರ ಬದುಕಬೇಕು ಅಂತನಾ? ನಿಜವಾಗ್ಲೂ ಇಲ್ಲ. ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ ಅಂತ ನಮಗೋಸ್ಕರ ನಾವು ಚೆನ್ನಾಗಿ ಕಾಣೋಕ್ಕಾದ್ರೂ ಬಟ್ಟೆ ಚೆನ್ನಾಗಿರೋದನ್ನ ಹಾಕೋಬೇಕು. ಇನ್ನು ಸ್ವಲ್ಪ ಇವತ್ತಿನ ರಾತ್ರಿ ಊಟಕ್ಕೆ ಸಿಂಪಲಾಗಿ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಮೊದಲು ಚಟ್ನಿ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ಬಿಸಿ ಮಾಡಿ ಇಟ್ಕೊಂಡು ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಹುಚ್ಚೆಳ್ಳನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಹುರ್ಕೋಬೇಕು. ಅದು ಸ್ವಲ್ಪ ಚಿಟಪಟ ಅಂತ ಬರುತ್ತೆ, ಸೊ ಅಲ್ಲಿವರೆಗೂ ಹುರ್ಕೋಬೇಕು ಇದನ್ನು. ನಂತರ ಇವಾಗ ಇದನ್ನು ಒಂದು ಪಾತ್ರೆಗೆ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದು ತಣ್ಣಗಾಗೋಷ್ಟರಲ್ಲಿ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಮೂರು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ನಂತರ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಹುರ್ಗಡ್ಲೆನ ನಾನು ಹಾಕ್ಕೊತಿದ್ದೀನಿ. ನಂತರ ಇದಕ್ಕೆ ಒಂದು ಚಿಕ್ಕ ಪೀಸು ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಮತ್ತು ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಉಪ್ಪು ಹಾಕೋಬೇಕು. ನನ್ನ ಕೈಲಿ ಸ್ವಲ್ಪ ಉಪ್ಪು ಜಾಸ್ತಿ ಆಗುತ್ತೆ, ಸೊ ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊತೀನಿ. ಅಷ್ಟರಲ್ಲಿ ಹುಚ್ಚೆಳ್ಳು ಕೂಡ ತಣ್ಣಗಾಗಿತ್ತು, ಅದನ್ನು ಹಾಕ್ಕೊಂಡು ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡ್ಬಿಟ್ರೆ ಇದು ಕೂಡ ರೆಡಿಯಾಗಿಬಿಡುತ್ತೆ. ಇದಂತೂ ಬಾಣಂತಿಯರಿಗೆ ಅಥವಾ ಋತುಮತಿ ಆದವ್ರಿಗೆ ಚಟ್ನಿ ಮಾಡಿ ಕೊಡ್ತಾರೆ. ಚಟ್ನಿ ಪುಡಿ ಆಗಿರ್ಬೋದು ಅಥವಾ ಈ ಥರ ಚಟ್ನಿ ಆಗಿರ್ಬೋದು. ಈ ಹುಚ್ಚೆಳ್ಳಲ್ಲೇ ಎಣ್ಣೆ ಬರುತ್ತಲ್ಲ, ಹುಚ್ಚೆಳ್ಳೆಣ್ಣೆ ಅಂತ, ಒಳ್ಳೆಣ್ಣೆ ಅಂತಾರೆ, ಹುಚ್ಚೆಳ್ಳೆಣ್ಣೆ ಅಂತಾರೆ. ಅದನ್ನು ಬಾಣಂತಿಯರಿಗೆ ಮತ್ತು ಋತುಮತಿ ಆದವ್ರಿಗೆ ಕೊಡ್ತಾರೆ. ಈವನ್ ನಾನು ಕೂಡ ಬಾಣಂತನದಲ್ಲಿ ತಿಂದಿದ್ದೀನಿ. ಇನ್ನು ಅದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡು ಈ ಕಡೆ ಸ್ವಲ್ಪ ಮೊಟ್ಟೆನೂ ಬೇಯೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನಂತರ ಇವಾಗ ಹಿಟ್ಟು ಮಾಡ್ಕೊಳ್ಳೋಕ್ಕೆ, ರಾಗಿದು ಹಿಟ್ಟು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಪಾನ್ನ ಇಟ್ಕೊಂಡು ಒಂದು ಎರಡು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ಉಪ್ಪನ್ನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಅದು ಫುಲ್ಲು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಎಲ್ಲನೂ ಕೂಡ ಗಂಟಿಲ್ದಂಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಇವಾಗ ತಟ್ಟೆ ಮುಚ್ಚಿ ಒಂದು ಪ್ಲೇಟ್ನ ಮುಚ್ಚಿ ಅದು ಸ್ವಲ್ಪ ಸುಡಲ್ಲ, ಕೈ ಇಟ್ಟರೆ ಸುಡಲ್ಲ ಅನ್ನೋ ಥರದಷ್ಟರಲ್ಲಿ ತಣ್ಣಗಾದ್ಮೇಲೆ ನಾನು ನಾನಿಲ್ಲಿ ಇದನ್ನು ನೀಟಾಗಿ ತೊಳ್ಕೊಂಡು ಕೌಂಟ್ರ್ ಟಾಪನ್ನು ಅದಕ್ಕೆ ನಾನು ಆ ಮುದ್ದೆನ ಹಾಕ್ಕೊಂಡು ಚೆನ್ನಾಗಿ ನಾದಿ, ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇನ್ನು ಇದನ್ನು ನಾವು ಚಪಾತಿ ಥರ ಲಟ್ಟಿಸ್ಕೊಂಡು ಕಾದಿರೋ ತವ ಮೇಲೆ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ಬೇಕಾದರೆ ಎಣ್ಣೆನೂ ಕೂಡ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿಲ್ಲ.
ಅದೇ ಪ್ಲೇನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು. ಸೊ ನಾನು ಇದನ್ನು ಮಾಡುವಷ್ಟರಲ್ಲಿ ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವ್ರು ಬಂದ ತಕ್ಷಣ ಅವರು ಸ್ವಲ್ಪ ಫ್ರೆಶ್ ಅಪ್ ಆಗುವಷ್ಟರಲ್ಲಿ ಸ್ವಲ್ಪ ಬಿಸಿ ಬಿಸಿದು ರೊಟ್ಟಿ ಹಾಕ್ಕೊಟ್ಟೆ. ಬೇರೆದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ರೊಟ್ಟಿ ಮಾತ್ರ ಅವ್ರು ಬಂದಮೇಲೆ ಮಾಡಿಕೊಟ್ಟೆ. ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇದಕ್ಕೆ ನಾನೊಂದೆರಡು ಬಾಯ್ಲ್ ಎಗ್ಗು ಮತ್ತು ಕುಕುಂಬರ್ನ ಹಾಕ್ಕೊಂಡು ಊಟ ಎಲ್ಲ ಮಾಡಾದಮೇಲೆ ಇನ್ನು ನೈಟು ಕೆಲಸ ರೆಗ್ಯುಲರ್ ಆಗಿದ್ದೇ ಇರುತ್ತೆ ಅಲ್ವಾ. ಪಾತ್ರೆ ತೊಳ್ಕೊಳ್ಳೋದು, ಕೌಂಟ್ರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋದು, ಅದೆಲ್ಲನೂ ಕೂಡ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಕೆಲವೊಂದು ಸಲ ಆಗಲ್ಲ, ಆವಾಗ ಬೆಳಿಗ್ಗೆ ಮಾಡ್ಕೊತೀನಿ ಅಂತ ಬಿಟ್ಬಿಡ್ತೀನಿ. ಕೆಲವೊಂದು ಸಲ ಎಷ್ಟೇ ಕಷ್ಟ ಆದ್ರೂ ಮಾಡಿಬಿಡ್ತೀನಿ, ಬೆಳಿಗ್ಗೆಗೆ ಸ್ವಲ್ಪ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೂ ಆಗಿರಲಿಲ್ಲ, ಮತ್ತು ಎಂಡ್ ಮಾಡೋಕ್ಕೂ ಆಗಿರಲಿಲ್ಲ. ಯಾಕೆಂದರೆ ಟೈಮ್ ಆಲ್ರೆಡಿ ಅಷ್ಟರಲ್ಲಿ ಹನ್ನೊಂದುವರೆ ಆಗಿಬಿಟ್ಟಿತ್ತು. ರೊಟ್ಟಿ ಮಾಡಿಕೊಂಡು ನಾನು ವೀಡಿಯೋ ಮಾಡಿಕೊಂಡು ಮಾಡುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಪಾತ್ರೆ ತೊಳೆದ್ಬಿಟ್ಟು ಬೆಳಿಗ್ಗೆಗೆ ವೀಡಿಯೋ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಇನ್ನು ಬೆಳಿಗ್ಗೆ ಎದ್ದು ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿ ಇವತ್ತಿನ ಬೆಳಿಗ್ಗೆ ತಿಂಡಿಗೆ ಡೈರೆಕ್ಟು ಊಟನೇ ಮಾಡಿಬಿಟ್ಟಿದ್ದೆ. ಅಂದರೆ ಮಟನ್ ತರಿಸಿದ್ದೆ. ಸೊ ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆನೆ ಮಟನ್ ಸಾಂಬಾರು ಮಾಡಿ ಮುದ್ದೆ ಮಾಡಿ ರೈಸ್ ಮಾಡ್ಕೊಂಡಿದ್ವಿ. ಇನ್ನು ಚಿಕನ್ನು ಯಾವಾಗಲೂ ತಿಂತಿರ್ತೀವಿ ಅಲ್ವಾ, ಸೊ ಹಾಗಾಗಿ ಈ ವಾರ ಮಟನ್ ಅಂತ ತರಿಸ್ಕೊಂಡಿದ್ದೆ. ಇನ್ನು ಊಟ ಎಲ್ಲ ಆದಮೇಲೆ ಪಾತ್ರೆಗಳನ್ನೆಲ್ಲನೂ ಕೂಡ ಅಲ್ಲಲ್ಲೇ ಎತ್ತಿಟ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡಿಕೊಂಡೆ. ಯಾಕಂತ ಅಂದರೆ ನಾವು ಅಲ್ಲೇ ಕೂತ್ಕೊಂಡು ಊಟ ಮಾಡಿರ್ತೀವಿ ಅಲ್ವಾ, ಎಂಜಲು ನಾವೇ ತುಳ್ಕೊಂಡು ಮನೇಲೆಲ್ಲ ಓಡಾಡ್ತೀವಿ. ಇನ್ನು ನನ್ನ ಮಗನೂ ತುಳ್ಕೊಂಡು ಅದ್ರ ಮೇಲೆ ಮಕ್ಕಳಲ್ವಾ ಓಡಾಡ್ತಾ ಇರ್ತಾರೆ, ಮಲ್ಕೊಂಡು ಒದ್ದಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಲ್ಲೇ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಇನ್ನು ಆ್ಯಸ್ ಯೂಶ್ವಲ್ ಊಟ ಎಲ್ಲ ಆದಮೇಲೆ ರಿಪೀಟ್ ಕೆಲಸ, ಪಾತ್ರೆ ತೊಳೆಯೋದು. ನಂದಂತೂ ಡೈಲಿ ಇದೇ ಕೆಲಸ. ನಾನು ಆವಾಗಲೇ ಹೇಳ್ದಂಗೆ ನನ್ನ ಕೆಲಸಗಳು ಎಲ್ಲ ಸಿಮಿಲರ್ ಆಗಿರುತ್ತೆ. ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಪಾಪು ನೋಡ್ಕೊಳ್ಳೋದು, ಅಂಗಡಿಗೆ ಹೋಗೋದು, ಇದೇ ಥರ ಆಗಿಬಿಟ್ಟಿರುತ್ತೆ. ಇನ್ನು ಸ್ವಲ್ಪ ವಾಷಿಂಗ್ ಮಿಷಿನ್ಗೂ ಬಟ್ಟೆಗಳನ್ನು ಕೂಡ ಹಾಕಿದ್ದೆ. ಅದು ಲಾಸ್ಟ್ ಪ್ರೊಸೀಜರಲ್ಲಿತ್ತು. ಅದು ಸ್ವಲ್ಪ ಲಾಸ್ಟಲ್ಲಿ ಇಟ್ಕೊಂಡಿಲ್ಲ ಅಂತೇಳಿದ್ರೆ ಮನೆ ಸುತ್ತ ಓಡಾಡಿಬಿಡುತ್ತೆ. ಸೊ ಹಾಗಾಗಿ ಅದು ತಿರುಗಿದ್ದ ಒಂದೆರಡು ನಿಮಿಷ ಆ ಥರ ಇಟ್ಕೊಂಡ್ರೆ ಅದು ಎಲ್ಲಿ ಯಾವ ಥರ ಅಳ್ಳಾಡಲ್ಲ, ಅಂದರೆ ಸುತ್ತ ಎಲ್ಲ ಸುತ್ತಾಡಲ್ಲ, ಹಾಗೇ ಇರುತ್ತೆ. ಇನ್ನು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಆದಮೇಲೆ ಕವರ್ಗೆಲ್ಲ ಸ್ವಲ್ಪ ಡಸ್ಟ್ ಎಲ್ಲ ಹಾಕಿರ್ತೀವಿ ಅಲ್ವಾ, ವೇಸ್ಟೇಜು, ಅದನ್ನು ಕೂಡ ಎಲ್ಲನೂ ಎತ್ತಿಟ್ಬಿಟ್ಟು ಇನ್ನು ಸ್ವಲ್ಪ ಪಾಪುಗೆ ಹಾಲು ಕಾಯಿಸಿದ್ದು ಫೀಡಿಂಗ್ ಬಾಟ್ಲ್ ಇತ್ತಲ್ಲ, ಅದನ್ನೆಲ್ಲನೂ ಕೂಡ ತೊಳೆದ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಆರಾಕಬೇಕಿತ್ತು, ಒಣೆ ಹಾಕಬೇಕಿತ್ತು. ಈ ಥರ ಬಿಸಿಲಿಗಾದರೂ ಒಣೆ ಹಾಕ್ಬಿಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಬಿಸಿನೀರಲ್ಲಾದರೂ ತೊಳೆದ್ಬಿಟ್ಟು ಆಮೇಲೆ ಆರಾಕ್ತೀನಿ. ನಾನಿಲ್ಲಿ ವಾಷಿಂಗ್ ಮಿಷಿನ್ನು ಅಳ್ಳಾಡುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ರೆ ಅದನ್ನ ನೋಡ್ಬಿಟ್ಟು ಬಂದು ನನ್ನ ಮಗನೂ ಕೂಡ ವಾಷಿಂಗ್ ಮಿಷಿನ್ನ ಇಟ್ಕೊಂಡಿದ್ದಾನೆ.
ಇನ್ನು ಬಟ್ಟೆ ಎಲ್ಲ ವಾಶ್ ಆದಮೇಲೆ ಪ್ಲಗ್ಗು ಅವೆಲ್ಲನೂ ಕೂಡ ಎತ್ತಿಟ್ಕೊಂಡು ಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ ನನ್ನ ಮಗ ಆ ಪ್ಲಗ್ಗು ಹೋಲಿರುತ್ತಲ್ಲ, ಅದ್ರೊಳಗೆ ಏನಾದರೂ ತೊಗೊಂಡೋಗಿ ಹಾಕ್ಬಿಡ್ತಾನೆ. ಸೊ ಹಾಗಾಗಿ ಅಲ್ಲಿ ಕೆಲಸ ಅಲ್ಲಲ್ಲೇ ಮಾಡ್ತಿರ್ಬಿಡಬೇಕು, ಇಲ್ಲಾಂದರೆ ಮಕ್ಕಳಿರೋ ಮನೇಲಿ ನಿಮಗೆ ಗೊತ್ತಲ್ಲ.
ಇನ್ನು ಬಟ್ಟೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಊರಿಂದ ಅಪ್ಪಾರು ಹಲ್ಸಿನಣ್ಣು ಕೊಟ್ಟು ಕಳಿಸಿದ್ರು ಅಂತ. ಅದನ್ನು ಸ್ವಲ್ಪ ಬಿಸಿಲಿಗೆ ಕೈ ಎಣ್ಣೆ ಹಾಕಿ ಇಟ್ಟಿದ್ವಿ, ಬಟ್ ಅದು ಹಣ್ಣೇ ಆಗಿರಲಿಲ್ಲ, ಸ್ಮೆಲ್ಲು ಕೂಡ ಬರ್ತಿರ್ಲಿಲ್ಲ. ಸಾಮಾನ್ಯವಾಗಿ ಹಲಸಿನಣ್ಣು ಮನೇಲಿ ಇದೆ ಅಂತ ಹೇಳಿದ್ರೆ ಫುಲ್ಲು ಜಾಸ್ತಿ ಸ್ಮೆಲ್ ಬರಬೇಕು, ಘಮ ಬರಬೇಕು, ಬಟ್ ಇದು ಬರ್ತಿರ್ಲಿಲ್ಲ. ಮೇ ಬಿ ಇದು ಕಸದ ಬುಟ್ಟಿ ಪಾಲೆ ಅಂದ್ಕೊಂಡು ನಾವು ಸುಮ್ಮನಿದ್ವಿ, ನೋಡೋಣ ಯಾವುದಕ್ಕೂ ಅಂತ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆ ಹಸ್ಬೆಂಡು ಕಟ್ ಮಾಡಿದ್ರು. ಮೇಲ್ಗಡೆ ಅಷ್ಟೇ ಅದು ಸ್ವಲ್ಪ ಕೆಟ್ಟೋಗಿರೋ ಥರ ಇತ್ತು, ಬಟ್ ಒಳಗಡೆ ಹಣ್ಣುಗಳಂತೂ ಚೆನ್ನಾಗಿತ್ತು, ಎಲ್ಲೂ ಕೂಡ ಕೊಳ್ತೋಗಿರಲಿಲ್ಲ. ಸೊ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವತ್ತು ಹೇಗಿದ್ರೂ ಸಂಡೇ ಇದ್ವಿ ಅಲ್ವಾ, ಇನ್ನು ನಾಳೆಯಿಂದ ಆಗಲ್ಲ, ಶಾಪ್ ಹತ್ರ ಹೊರ್ಟೋಗ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಸ್ಬೆಂಡು ಕಟ್ ಮಾಡ್ತಿದ್ರು. ಅದು ಹಣ್ಣು ಕೀಳಬೇಕಾದ್ರೇ ಸ್ವಲ್ಪ ಎಳ್ಸಿರೋದು ಕಿತ್ಬಿಟ್ಟಿದ್ರು. ಸೊ ಹಾಗಾಗಿ ಅದು ಹಣ್ಣಾಗಿದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಅದು ಹಾಳಾಗಿದೆ ಅಂತಲೇ ಅಂದ್ಕೊಂಡ್ವಿ, ನೋಡೋಣ ಒಂದು ಸಲ ಅಂದ್ಬಿಟ್ಟು ಕಟ್ ಮಾಡಿದ್ದಕ್ಕೆ ಅದು ಚೆನ್ನಾಗೇ ಇತ್ತು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಶನಿವಾರದ ಸಂಜೆ ಮತ್ತು ಭಾನುವಾರದ ದಿನದ ಬೆಳಿಗ್ಗೆ ವ್ಲಾಗು. ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಿಂದಿನ ಹಳೆ ವೀಡಿಯೋಗಳ್ನು ನೋಡಿ ಆದಷ್ಟು ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Okay friends, bye.